ಎಷ್ಟು ಏಪ್ರಿಲು ಏಪ್ರಿಲ್ ಮಾರ್ಚಲ್ಲಿ ಉಳು ತಿಟ್ಟಣಿ ಅದ್ಭುತ.
ಹಾಂ ಹಾಂ ಅದ್ಭುತ, ಇಬ್ಬರಿಂದ ಸೇರಿ
ಒಂಬತ್ತು.
ಸ್ವಲ್ಪ ಇಡಬೇಕು.
ಎಲ್ಲ ಹತ್ರ ಕಿತ್ಕೋಬೇಕು, ಸೀಸ್ಬಿಟ್ಟೆ.
ಸೀಸ್ ಇದು ಮಾಡು, ಒಂದು ಸ್ವಲ್ಪ ಫಸ್ಟ್ ನೀರು ಹಾಕು. ಆದರೂ ಹುಚ್ಚಿರ್ತದೆ ಬಿಸಿ ಬಿಸಿಲಲ್ಲಿ ಸುತ್ತಿ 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 ಕೂದಲೆಲ್ಲ.
ಹ್ಮ್.
Hi, good morning, welcome back to my YouTube channel and welcome back to my new vlog. So ನಾನು ಇವತ್ತು ಊರಿಗೆ ಹೋಗ್ತಾ ಇದ್ದೀನಿ. ನಮ್ಮ ಅಕ್ಕನೂ ಊರಿಗೆ ಹೋಗ್ತಾ ಇದ್ಲು. ಊರಿಗೇನು ಹೋಗ್ತಾ ಇಲ್ಲ, ಅವಳು ಮಂಡ್ಯಗೆ ಹೋಗ್ತಿದ್ದಾಳೆ ಹಾಸ್ಪಿಟಲ್ಗೆ ಚೆಕಪ್ಗೆ ಅಂತ. ಹಾಗೆ ಅವಳದು ಏನೋ ಬ್ಲಡ್ ಇಂಜೆಕ್ಷನ್ ಮಾಡ್ತಾ ಇದ್ದಾರೆ, ಬ್ಲಡ್ ಇಲ್ಲ ಅಂತ. ಹಾಗೆ ಅವಳು ಮಂಡ್ಯ ಇಳ್ಕೊತಾಳೆ, ನಾನು ಊರಿಗೆ ಹೋಗೋಣ, ಅಂಗನವಾಡಿಗೆ ಸ್ವಲ್ಪ ಆಧಾರ್ ಕಾರ್ಡ್ ಕೊಡಬೇಕಿತ್ತು, ಮತ್ತು ಫುಡ್ ಕೊಡ್ತಾರೆ ಅಂತ ಹೇಳಿದರು, ಬರಲೇಬೇಕು ಅಂದರು, ಅದಕ್ಕೆ ಹೋಗ್ತಾ ಇದ್ದೀನಿ.
Hi, welcome back to my YouTube channel and welcome back to my new vlog. So station ಹತ್ರ ಬಂದು ಕೂತಿದ್ದೀನಿ ರಕ್ಸಿಗಾಗಿ ವೆಯ್ಟಿಂಗ್. ರಕ್ಸಿ ಇನ್ನೂ ಬಂದಿಲ್ಲ, ಅವಳು ಬಂದಮೇಲೆ ಹೋಗಬೇಕು. ಇನ್ನೊಂದು ಪ್ರಾಬ್ಲಮ್ ಏನಂತ ಅಂದರೆ ನನ್ನ ಸ್ಲಿಪ್ಪರ್ ಬಿದ್ದೋಯ್ತು ಬಿಸಾಗಿ. ಹೇಗಿದ್ರು ನಮ್ಮ ಮಮ್ಮಿ ಅಲ್ಲಿ ಮಂಡ್ಯದಲ್ಲಿ ಬಂದಿದ್ರು, ನಮ್ಮಮ್ಮ ಒಂದು ಸ್ಲಿಪ್ಪರ್ ಎತ್ಕೊಂತು. ಈ ಸ್ಲಿಪ್ಪರ್ ಬ್ಯಾಗ್ ಹಾಕೊಂಡು ಹೋಗ್ಬೇಕು. ಅಲ್ಲಿ ರಕ್ಸಿಗೆ ಥರ ಕೇಳಿದ್ದೀನಿ ಸ್ಲಿಪ್ಪರ್ನ. ಸ್ಲಿಪ್ಪರ್ ತಗೊಂಡು ಇಬ್ಬರು ಜೊತೆಲೇ ಹೋಗ್ಬೇಕು. ಅಲ್ಲಿಂದ ಸ್ವಲ್ಪ ರೇಷನ್ ಕಾರ್ಡ್ ಅದೆಲ್ಲ ಜೆರಾಕ್ಸ್ ತೊಗೊಂಡು ಹೋಗ್ಬೇಕು. ಅವಳು ಬರೋವರೆಗೂ ಇಲ್ಲೇ ವೆಯ್ಟಿಂಗ್. ಒಂದು ಸ್ಲಿಪ್ಪರ್ ಹಾಕೊಂಡು ದಾಟೋಕ್ಕೂ ಆಗಲ್ಲ, ಸಿಕ್ಕಾಬಿಟ್ಟೆ ಕಲ್ಲು ಮತ್ತು ಬಿಸಿಲಿಗೆ ಸುಡ್ತಾ ಇದೆ. ಅದಕ್ಕೆ ಅವಳು ಬರೋವರೆಗೂ ವೆಯ್ಟ್ ಮಾಡ್ತಾ ಇದ್ದೀನಿ. ಆ ಕಡೆ ಬೇರೆ ಪೊಲೀಸಲ್ಲೇ ಕೂತವನವಯ್ಯ, ದಾಟಕ್ಕಾಗುತ್ತೋ ಆಗಲ್ವೋ, ದಾಟಕ್ಕೆ ಬಿಡಲ್ಲ. ಸ್ಟೆಪ್ ಹತ್ತು ಬನ್ನಿ, ಸ್ಟೆಪ್ ಹತ್ತು ಸ್ಟೆಪ್ಸ್ ಹತ್ತು ಬನ್ನಿ ಅಂತ ಹೇಳ್ತಾನೆ. ಅದಕ್ಕೆ ನೋಡುವ, ಅವಳು ಬಂದ್ಮೇಲೆ ದಾಟ್ಕೊಂಡು ಹೋಯ್ತೀನಿ. ಇದೇನಂತ ಇದಕ್ಕೇನಂತಾರೆ, ಮೇ ಬಿ ಇದನ್ನ ಉಸಿರುವಳ್ಳಿ ಅಂತ ಕರೆಯೋದು. ಆದರೆ ಇದಕ್ಕೇನು ಅಂತೀರಾ ನಿಮ್ಮ ಕಡೆ ಎಲ್ಲ ಕಮೆಂಟ್ ಮಾಡಿ. ಓಡ್ಬಿಡ್ತು ವಾಯ್ಸ್ ಕೇಳ್ಬಿಟ್ಟೆ. ಕಳ್ಳ ಕಳ್ಳಿ. ನಾನು ನೋಡಿ ರಕ್ಸಿ ಬರಲಿಲ್ಲ ಇನ್ನು, ಬರೀ ಕಾಲಲ್ಲೇ ನಡ್ಕೊಂಡು ಬಂದೆ ಇಷ್ಟು ದೂರ. ಆಲ್ರೆಡಿ ಟ್ವೆಲ್ ಫಾರ್ಟಿ ಫೈವ್ ಆಗೋಗಿದೆ. ಒಂದು ಗಂಟೆಗೆಲ್ಲ ಅಲ್ಲಿಗೆ ಬರ್ಬೇಕಂತ ಹೇಳಿದರು. ಅದಕ್ಕೆ ಅಲ್ಲಿ ನಿಂತಿದೆ ನನ್ನ ಗಾಡಿ. ಆ ಕಲ್ಲು ಬೇರೆ ಚುಚ್ಚಿಬಿಡ್ತು. ತುಂಬ ದಿನ ಆಗಿದೆ, ಅದು ಸ್ಟಾರ್ಟ್ ಆಗುತ್ತೋ ಆಗಲ್ವೋ. ಒಂದು ಮಂತ್ ಆಗಿದೆಯಾ ನಾನು ನಿಲ್ಲಿಸಿ, ಒಂದು ಮಂತ್ ಮೇಲಾಗಿದೆ. ನೋಡೋಣ ಸ್ಟಾರ್ಟ್ ಆಗುತ್ತಾ ಅಂತ. ಮಾವಿನಕಾಯಿ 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 ಹಣ್ಣಾಗಿದೆ, ಸಿಕ್ಕಾಪಟ್ಟೆ ಉದ್ರಿದೆ. ಮಾವಿನ ಹಣ್ಣು ಬಿದ್ದಿದೆಯಾ? ರಕ್ಷೆ ಇದ್ದೀರಿ ಇಷ್ಟೊತ್ತಿಗೆ ಒಂದೆರಡು ಬಡ್ದಿರೋಳು. ನಾಳೆ ಬಡಿಯೋಣ, ಇವಾಗ ಟೈಮ್ ಆಗುತ್ತೆ. ಎಲ್ಲ ಗಲೀಜಾಗಿ ನಿಂತಿದೆ ಗಾಡಿ. ಅಯ್ಯೋ, ಬಿಸಿಲು ಬಿದ್ದಿದೆಯಾ? ಸ್ಟಾರ್ಟ್ ಆಗುತ್ತಾ ಅನ್ನೋದೇ ಡೌಟು. ನೋಡೋಣ ಸ್ಟಾರ್ಟ್ ಆಗುತ್ತಾ ಅಂತ.
ಸ್ವಲ್ಪ ಆಗಲ್ಲ, ಒಂದೆರಡು ನಿಮಿಷ ನೋಡ್ತೀನಿ ತಡಿ. ಸುಮ್ಮನೆ ದೇವ್ರು ನೋಡ್ಲಿಲ್ಲ, ಮಾಂಗಲ್ಯ ದೇವಿ ಇವತ್ತು ಕರ್ಸ್ಕೊಂಡವಳೆ. ಮಂಗಳಾರತಿ ಮಂಗಳಾರತಿ ತಗೊಂಡು ಹೋಯ್ತೀವಿ ಆಂಟಿ ಅಷ್ಟೇ. ನನ್ನ ಗಾಡಿಗೆ ಒಂದು ನಿಂಬೆಹಣ್ಣು ತೆಗ್ದು ಯಾಕೆ
ನಾವು ಟೆಂಪಲ್ ಬರೋ ಪ್ಲ್ಯಾನ್ ಏನಿರಲಿಲ್ಲ.
ಅಯ್ಯೋ ಅಯ್ಯೋ ಫೋನಿಗೆ ಆದರೂ ಸಿಕ್ಕಾಬಿಟ್ಟೆ ಬಿಸಿಲು.
ಅಲ್ಲಿಗೆ ಬಂದಮೇಲೆ ಟೈಮ್ ಇತ್ತಲ್ಲ, ಹೋಗಿದ್ದು ಬರೋಣ ಅಂತ ಮೊದಲೇ ರಕ್ಷಿಗೆ ಹೇಳಿದ್ದೆ. ಅವಳು ಸ್ವಲ್ಪ ಲೇಟಾಗಿ ಬಂದಳು.
ನೋಡಿ
ಸೊ ಅಂದ್ಬಿಟ್ಟಿದ್ದೀವಲ್ಲ ಹೋಗ್ಬಿಟ್ಟು ಬರೋಣ ಅಕ್ಕ ಬನ್ನಿ, ತಡೆ ಹೊಡ್ಸ್ಕೊಂಡು ಹೋಗೋರಂತೆ, ಒಳ್ಳೇದಾಗತ್ತೆ ಹಾಗೆ ಹೀಗೆ ಅಂದ್ಕೊಂಡು ಅವಳೇ ಕರ್ಕೊಂಡೋದ್ಲು.
ಅವ್ರು ಐದು ಅಂದ್ರೆ ಇಲ್ಲ. ಏನು ಓಡಿಸ್ಕೊಳ್ಳೋದು?
ನಾವು ಅಂಗನವಾಡಿಗೆಲ್ಲ ಹೋಗಿ ಅಲ್ಲಿ ಸ್ವಲ್ಪ ಫುಡ್ಡೇನೋ ಕೊಡ್ತಾಯಿದ್ರು, ಫುಡ್ ಇಸ್ಕೊಂಡು ಅದ್ರ ಜೊತೆಗೆ ನಂದು ಆಧಾರ್ ಕಾರ್ಡೆಲ್ಲ ಸಬ್ಮಿಟ್ ಮಾಡಬೇಕಿತ್ತು.
ಹೌದಾ?
ಅವರಿಗೆಲ್ಲ ಜೆರಾಕ್ಸ್ ಎಲ್ಲ ತೊಗೊಂಡೋಗಿ ಕೊಟ್ಟು ಟೆಂಪಲಿಗೆ ಬಂದ್ವಿ. ಇಲ್ಲಿ ಅಷ್ಟೊಂದೇನು ಕ್ಯೂ ಇರಲಿಲ್ಲ. ಇಷ್ಟು ದಿನ ಸಿಕ್ಕಾಬಿಟ್ಟೆ ಅಂದರೆ ಸಿಕ್ಕಾಬಿಟ್ಟೆ ಕ್ಯೂ ಇರ್ತಿತ್ತು. ಇವತ್ತೇನು ಇರಲಿಲ್ಲ. ಅದಕ್ಕೆ ಬನ್ನಿ ಅಕ್ಕ, ತುಂಬ ದಿನಗಳಾಗಿದೆ, ಒನ್ ಇಯರ್ ಆಗಿತ್ತು ನಾನು ಅವಳು ಹೋಗಿ, ಅವಳು ಮದುವೆ ಟೈಮಲ್ಲಿ ಹೋಗಿದ್ದಷ್ಟೇ. ಅದಕ್ಕೆ ತಡೆ ಹೊಡ್ಸ್ಕೊಂಡು ಹೋಗೋರಂತೆ ಅಂತ ಅಂದ್ಕೊಂಡು ಬಂದ್ಲು.
ಬನ್ನಿ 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 ಬನ್ನಿ, ಏನಿಲ್ಲ ಕೊಡ್ತೀನಿ ಬನ್ನಿ.
ಅಲ್ಲಿ ನೋಡಿದ್ರೆ ಮೂರು ಕಡೆ ಹೋಗ್ಬೇಕು ತಡೆ ಹೊಡಿಬೇಕಾದ್ರೆ. ಇಲ್ಲೊಂದು ಕಡೆ, ಇಲ್ಲಾದ್ಮೇಲೆ ಇನ್ನೊಂದು ಕಡೆ, ಇನ್ನೊಂದು ಕಡೆ ಅಂತ ಕರ್ಕೊಂಡು ಹೋಗ್ತಾನೆ ಇರ್ತಾರೆ. ಬಟ್ ಅಲ್ಲೆಲ್ಲ ವಿಡಿಯೋ ಮಾಡ್ಕೊಳಕ್ಕಾಗಿಲ್ಲ. ದೇವ್ರ ದರ್ಶನ ಅಂತೂ ಚೆನ್ನಾಗಾಯಿತು, ಅಷ್ಟೊಂದೇನು ಕ್ಯೂ ಇರಲಿಲ್ಲ, ಚೆನ್ನಾಗಾಯಿತು. ದರ್ಶನ ಎಲ್ಲ ಮುಗಿಸ್ಕೊಂಡು ಮಂಗಳಾರತಿ ಎಲ್ಲ ತಗೊಂಡು ರಿಟರ್ನ್ ಹೋಗೋಣ, ಅಲ್ಲೇ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಅಂತ ಹೇಳ್ಬಿಟ್ಟು ಬಂದ್ವಿ. ಆಗ ಈಗೋ ದೇವರು ಕರೆಸ್ಕೊಂಡ್ರು, ದರ್ಶನನೂ ಆಯಿತು. ಹಾಗೆ ನಮ್ಮ ಗಾಡಿಗೊಂದು ಚಿಕ್ಕದೊಂದು ಹಾರ ಕೊಡಿ ಅಂತ ಅಂದ್ವಿ, ಹಾರನೂ ಸಿಕ್ತು, ಹಾರ ತಗೊಂಡು ಬಂದ್ವಿ.
ರಾಣಿಗೊಂದು ಹಾರ ಬಂದಿದ್ಕೆ ರಕ್ಷಿಗೂ ನನಗೂ ಒಂದು ಮೆಮೊರಿ. ಆದರೂ ಹುಚ್ಚಿರ್ತದೆ ಬಿಸಿ ಬಿಸಿಲಲ್ಲಿ ಸುತ್ತಿ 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 ಕೂದಲೆಲ್ಲ ಹಾಳಾಗ್ಬಿಟ್ಟೈತೆ. ಆದರೂ ಒಂದು ಮೆಮೊರಿ, ಈ ಟೆಂಪಲ್ಗೆ ಬಂದು ಹೋಗ್ತಾ ಇದ್ದೀವಿ ಅಂತ. ಬಪ್ಪ. ಓ ಟಾರ್ಚ್ ಚೆನ್ನಾಗಾಯ್ತು ರಕ್ಷಿ ನೋಡಿದ ತಕ್ಷಣ ನೋಡೆ ಮಾಡ್ತಾವಳೆ.
ಅಲ್ಲಿಂದ ಬಂದು ಮನೆಗೆ ಬಂದು ಫ್ರೆಶ್ ಅಪ್ ಆದ್ವಿ. ಅಕ್ಕ ಏನಾದರೂ ತಿಂತೀರಾ ಮಾಡ್ಕೊಡ್ತೀನಿ, ಏನಾದರೂ ತಿಂತೀರಾ ಅಂತ ಎಲ್ಲು.
ಅದೇ ಆಯ್ತದೆ ಕಣ, ಹಾಕಪ್ಪ, ಏನಾಗಲ್ಲ.
ತುಂಬ ಚೆನ್ನಾಗೆಲ್ಲ ಕುಕ್ ಮಾಡ್ತಾಳೆ.
ಚಿಕ್ಕ ಚಾರಲ್ಲೇನೆ ಸರಿಯಮ್ಮ, ದೊಡ್ಡದ್ರಲ್ಲಾದ್ರೆ ನೀನ್ ತಿರ್ಗಿಸಿರ್ಲಿಲ್ಲ.
ಅದರಲ್ಲೂ ಈ ಬೋಂಡ ಬಜ್ಜಿ ಎಲ್ಲ ಅಂತೂ ಸಖತ್ತಾಗಿ ಮಾಡ್ತಾಳೆ. ಅದಕ್ಕೆ ಉದ್ದಿನ ವಡೆ ಏನಾದರೂ ಮಾಡು ಅಂತ ಅಂದೆ.
ಈಗ ತಿರ್ಗ್ಸವಿ. ಇವಾಗ ಅದೇ ತಿರುಗ್ತು ಹಿಂಗೆ.
ಅದಕ್ಕೆ ಉದ್ದಿನ ಕಾಳಲ್ಲಿ ವಡೆ ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ವಡೆ ಮಾಡ್ತಿದ್ದಾಳೆ. ಅದಕ್ಕೆ ಖೀರ್ ಪಾಯಸ ಮಾಡೋಣ ಅಕ್ಕ ಚೆನ್ನಾಗಿರುತ್ತೆ ಅಂತ ರೆಡಿ ಮಾಡ್ತಾ ಇದ್ದಾಳೆ ಇವಾಗ ಪಾಪ ಅವಳು.
ಯಾರಿಗೆ?
ಅಲ್ಲಿಂದ ಬಂದು ಬಂದ ತಕ್ಷಣ ನೆನ್ಸಾಕಿದ್ಲು, ಸ್ವಲ್ಪ ಬಿಸಿನೀರಲ್ಲಿ ಚೆನ್ನಾಗಿ ನೆಂದಿದೆ, ಅದಕ್ಕೆ ರೆಡಿ ಮಾಡ್ತೀನಿ ಅಂತ ರೆಡಿ ಮಾಡ್ತಾ ಇದ್ದಾಳೆ.
ನೋಡ್ದ ಗಟ್ಟಿ ಆಗ್ಲಿಲ್ವಾ? ಆ ಥರ ತೆಳ್ಳೆ ಏನಾಗಲ್ಲ.
ಅಕ್ಕಿ ಹೆಸರು ಬೇಕಾದ್ರೆ ಅಚ್ಚಕ್ಕಿ ಹೆಸರು.
ತೆಂಗಿನಕಾಯಿ, ಹಸಿಮೆಣಸಿನ್ಕಾಯಿ, ಹಾಂ ಇವಾಗ ಮೆಣಸು ಹಾಕ್ತವಳೆ, ಕೊತ್ತಂಬರಿ ಸೊಪ್ಪು,
ಹಸಿಮೆಣಸಿನ್ಕಾಯಿ ಲೈಟಾಗಿ ಹಾಕಿದ್ರೆ ಮೆಣಸು, ಕೊತ್ತಂಬರಿ ಸೊಪ್ಪು
ಸಾಲ್ಟು ರುಬ್ಬೇಕಾರೆ ಹಾಕೊಬಿಟ್ಟವಳೆ.
ಇನ್ನೊಂದ್ಸತಿ ನೋಡ್ಕೊಂಡು ಹಾಕಬೇಕು.
ಮಿಕ್ಸ್ ಮಾಡು.
ಹಿಂಗೆ ಹೆಂಗ್ ಚಿಫ್ ಹಾಕೋದು? ಚಿಪ್ಪ ತೂ ಇದೆ.
ಇಲ್ಲ ಸ್ಪೂನ್ ಇತ್ತು, ಸ್ಪೂನು ಉದ್ದಕ್ಕಾಗಲ್ಲ ಅಂದ್ಬಿಟ್ಟು ಇನ್ನೊಂದು
ಇಲ್ಲದೆ ಇಲ್ಲದೆ ಹೆಂಗೆ ಮತ್ತೆ ಹಾಕೋದು?
ಸಾಕಲ್ವ ಇಷ್ಟು?
ತಗೋ.
ಹಾಂ, ಸ್ವಲ್ಪ ಹಾಕೋ, ಇನ್ನೂ ಒಂಚೂರು ಕಮ್ಮಿನೇ ಹಾಕೋ, ಏನಾಗಲ್ಲ.
ಹ್ಞೂ
ಸಾಕಲ್ವಾ? ಹ್ಞೂ.
ಹಿಂಗೆ ಚಿಪ್ಸ್ ಹಾಕೋದು. ಎಳ್ದ ಕೈ ಒಯ್ತಿಲ್ಲ.
ಹೆಂಗೆ ಹಾಕ್ತಾವಳೆ.
ಬಲ್ದ ಬಲ್ದ ಕೈ ಹಾಕಿದ್ರೆ ಹೊಟ್ಟೋಗ್ಬಿಡು ಹಿಂಗೆ.
ಹ್ಞೂ, ಮಿಕ್ಸ್ ಮಾಡ್ಕೊ. ಹಾಂ,
ಕಾದಿಲ್ಲ.
ಮತ್ತು ಕಾದ ಇರು ಇರು, ಏನಿಲ್ಲ, ಹೆದರ್ಕ ಬಿಡ, ಬಿಡುತ್ತೆ,
ಒಡಿಗೆ ಉರಿ ಬೇಡ, ಕಾಯಿಲೆ ಬಿಡು. ಎಣ್ಣೆ ಕಾಯಿ
ಆಹಾ, ಕೈಲಿ ಅದೇ ಬೀಳುತ್ತೆ, ಕೈ ಹೆಂಗ್ ಹಿಡ್ಕೊಂಡವನ ಅಷ್ಟೇ.
ಅದೇ ಬೀಳುತ್ತೆ.
ಅಲ್ಲ, ಎಣ್ಣೆ ಕಾಯಿಲೆ ಇನ್ನೊಂದು ಬಿಡವ ಅಲ್ಲೇ.
ಎಣ್ಣೆ ಕಾದದೆ ಅಮ್ಮ, ಅವಳು ಕಮ್ಮಿ ಮಾಡ್ಕೊಂಡಿದ್ಲಲ್ಲ, ಬೀಳುತ್ತೆ ಬೀಳುತ್ತೆ, ಅದೇ ಬಿದ್ದೋಗುತ್ತೆ.
ಹ್ಞೂ, ಕವರ್
ಹ್ಞೂ,
ಅದಕ್ಕೆ ಮತ್ತೆ ಜಾಗ್ರತೆ ತಗೊಂಡಿದ್ದು ಐಡಿಯಾ ಮಾಡಿ.
ನೀನು ಸೌಟಾದರೆ ಅಷ್ಟು ಬೇಗ ಬೀಳ್ತಿರ್ಲಿಲ್ಲ, ಬೀಳುತ್ತೆ.
ಹ್ಮ್
ಹಿಂಗನ್ನು ಒಂದ್ಸಲ. ಹಾಂ ಬಿಡು, ಬೀಳ್ತಾ ಇತ್ತಾನೆ.
ಹ್ಮ್
ನೀರು ಹಾಕಿದೆಯಲ್ಲ, ನೀರು ಹಾಕಬೇಡ ನೆಕ್ಸ್ಟ್ ಟೈಮ್.
ಹ್ಮ್ ಅಂಟ್ಕತಿತ್ತು ಅದಕ್ಕೆ.
ಇಲ್ಲ ಅದಕ್ಕೊಂದು ಇಡು, ಜಾರ್ಲಿ ಹಿಂಗನ್ನು
ಎಣ್ಣೆ ಸೋರ್ಕೊಡು.
ಕೊಡ್ರಿ.
ಜಾರ್ಲಿ ಇದನ್ನ ಎಲ್ಲ ಹಿಡ್ಕೊ ನೀನು, ಮೇಲಕ್ಕೆ ಹಿಡ್ಕೊ.
ಹ್ಮ್
ಎಲ್ಲ ಪೈಲ್ ನಕಲ್ ಕೊಟ್ರ ಪೈಲ್ ಇಬ್ರು ಕೊಡ ಪೈಲ್.
ಆ ಕಡೆ ಮಾಡಿ ಅಮ್ಮ, ಈ ಕಡೆ ಆಗಲ್ಲ.
ಕೊಡ ಕೊಡ ಇಲ್ಲಿ ಕೊಡೆ. ಎತ್ತಿ ಕೈಲಿ ಹಾಕೋದಲ್ಲಪ್ಪ.
ಕೈಲಿ ಉಂಡೆ ಕಟ್ಕ ಹಾಕ್ಬೋದು ಅಮ್ಮ, ಏನಿಲ್ಲ ನೋಡು.
ಹ್ಞೂ, ನೋಡದ ಓಲ್ ಮಾಡ್ಬಿಟ್ಟು ಕೊಡ.
ಕೈಲೇ ಮಾಡು ರಕ್ಷಿ, ಹೋಲ್ ಮಾಡ್ಬಿಟ್ಟು ಕೈಯ
ನನ್ನ ಕೈಲಿ ಹಾಕ್ತೀನಿ ನಾನೇ.
ಸ್ವಲ್ಪ ಹಾಕೋ. ಎಣ್ಣೆ ಕೈ ಒಳಗಡೆ ಬಿಟ್ಕೊಬಿಟ್ಟು ಸುಟ್ಕಿಟ್ಕೊಂಡು ಕಣವ. ನಿಮ್ಮ ಯಜಮಾನ್ ಆಮೇಲೆ ಸುದಿ ಫೋನ್ ಮಾಡ್ಬಿಟ್ಟು, ಅಕ್ಕ ನೀನು ಏನಕ್ಕ ನೀನು ಕರ್ಕೋಗಿ ಹಿಂಗೆ ಮಾಡಿದೀಯಲ್ಲಕ್ಕ
ಕೊಡ ಇಲ್ಲಿ ನನಗೆ ರಕ್ಷೆ ನೀನು. ಹ್ಞೂ, ಎಂಟು ಹಿಂಗೆ ಮಾಡ್ಬಿಟ್ಟಿದ್ಯಲ್ಲವ ಏನು
ಅಂದ್ರೆ ಸುದಿಗ್ ನಾನು ಏನವ ಹೇಳಿ
ಕೊಡಲಿ.
ಇಲ್ಲ ಕಣ್ಬಿಡವ,
ಬರ್ತದೆ ಅಮ್ಮ, ಏನಿಲ್ಲ.
ಏ
ಕೈ ನಂದು ಕೈ ಅಂಟ್ಕತ್ತದೆ.
ಹಾ,
ಕೊಡ ಇಲ್ಲಿ, ನಾನು ಒಂದು ಒಂದು ಹಾಕೊಟ್ಟನ ಎಲ್ಲ ನೀ ಕೊಡ್ರಿ ಅಂದ್ರೆ ಕೊಡಲ್ಲ ನಾನು.
ನೀನು ಹಂಗೆ ರಕ್ಷಿ ಹೋಲ್ ಮಾಡ್ಕೊಂಡೆ ಬಿಟ್ರು ಬರುತ್ತೆ, ಏನಿಲ್ಲ. ನೀನು ಕೈಲೇ.
ಹಿಂಗೆ ಬಿಟ್ರೇನು?
ಅಯ್ಯೋ, ಉಂಡುಂಡೆ ಬುಟ್ಟಿಯಾ?
ಹಂಗಲ್ಲ, ಈಗ
ಹೋಲ್ ಮಾಡ್ಕೋ, ಅದು ಬೆಂದೋಯ್ತು. ಊಟ ಮಾಡೋಣ ಈಗ.
ಅದೊಂದೇ ತಗೊಬಿಡ್ರಿ. ವಿಡಿಯೋ ಮಾಡ್ತಿದ್ದೀರಾ?
ಹ್ಮ್,
ಏ ಹೇಳಿ, ಐದು ನಿಮಿಷ ಎದಳಿಲಿ ಹೇಳಿ ನಿನಗೆ ಒಂದು ನಿಮಿಷ ಹೇಳ ಮೇಲೆ ತೋರಿಸ್ತೀನಿ ಹೇಳ.
ತಗೊಂಬ.
ಇವಾಗ ರಕ್ಷಿ ಇಳಿದ್ಲು ಒಂದ್ ಲೆವೆಲ್ಗೆ, ಸಪ್ಪೆ ಏನಿಲ್ಲ.
ಹ್ಞೂ,
ನಾನು ಮಡಗ್ಬೋದಾಗಿತ್ತು ಅದೇ ನನ್ನ ಮುಂದೆನೇ ಎನಿಮಿ ಆಗ್ಬಿಟ್ಟೋಳೆ ಅಂದ್ಬಿಟ್ರೆ ಅಲ್ವಾ?
ಗೊತ್ತಾ?
ಹ್ಞೂ
ಗೊತ್ತಾ?
ಜಾಸ್ತಿ ಬೇಯಿಸ್ತಾ ಇದ್ದೆ.
ಇಲ್ಲ ಅಮ್ಮ, ಕಮ್ಮಿ ಮಾಡಿದೀವಲ್ಲ ಅಂದ್ಬಿಟ್ಟು ಸ್ವಲ್ಪ ಬೇಯಿಸ್ತಾ ಇದೀವಿ ಅಷ್ಟೇ.
ಹ್ಞೂ, ಅಲ್ಲ, ಮೊದಲದು ಒಂಥರ ಒಡೆ ಕೊಡ್ದಂಗೆ ಇರ್ತದೆ.
ಒಂದೇ ಹಂಗ ಥರ
ಅದಕ್ಕೆ ನೀನಕ್ಕೆ ಚೆನ್ನಾಗಿ ಬೇಯಿಸ್ಕೊಳ್ಳಿ ಅಂತ ಹೇಳ್ತಾರೆ. ನಾವು ಬಂದು ಅತ್ತೆ ಬಂದಾಗ ಸಿಪ್ಪೆ ಬಿದ್ದಿರ್ತವೆ.
ರಕ್ಷಿ ಪಾಯಸ.
ಹ್ಞೂ
ಎಲ್ಲ ತಂದಾಳ, ನಾಳೆ ತಂದಾಳ, ನನಗೇನು ಗೊತ್ತು ಅಂದೆ. ಒಂದಿನ ಹಚ್ಚು ತಗೋ ಸಿಗಾಕೊಂಬಿಟ್ಟಿದ್ಲು. ಎಲ್ಲಿದ್ವೇನೆ? ಏ, ನಾನು ನಮ್ಮನೇಲಿ ತರ್ತಾ ಇದ್ದೆ, ಇಲ್ಲಿ ಹಿಂಗೆ ಕೆಡಬಿಟ್ಟೆ ಕಣೆ ಅಂದ್ರು ಅವರು. ಹಿಂಗೆ ರಾಗಿ ಒಂದು ಕಾಲ ತಗೊಂಡ ಇಲ್ಲ.
ಸ್ಪೂನ್ ಕೊಡವ.
ಉಪ್ಪು
ಹ್ಮ್
ಕೈ ಸುಟ್ಕೊಂಬಿಟ್ಟಿರತ್ತೆ.
ಹ್ಮ್
ಸೈಡಿಗೆ ಬಂದಿದೆ, ಅದಕ್ಕೆ ಹೇಳಿದೆ. ಇವಾಗ ಸರಿ ಆಗೈತೆ, ನೋಡ್ಕೊ ನೀಟಾಗಿ.
ಸರಿಯಾ?
ಹ್ಞೂ, ನೀನು ಕೈ ಸುಟ್ಕೋತೀಯ ಅಂತ ಹಿಂಗೆ ಬಂದ್ಬಿಟ್ಟಿತ್ತಲ್ವಾ ಸೈಡ್ಗೆ.
ನನ್ನ ಮುಖನೂ ಉಂಟಾಗೋದು ಅದಕ್ಕೆ.
ಇಲ್ಲ, ಮುಖ ಗೊತ್ತಾಗಂಗಿದ್ರೆ ಹಿಂದೆ ಹಿಂದೆ ಎಳಿತೀನಿ. ಯಾಕೆ ಮುಖ ಗೊತ್ತಾಗ್ಬಾರ್ದ? ರಕ್ಷಿ ರಕ್ಷಿ ಅಂತ ನೂರೈವತ್ತು ಸಲ ಹೇಳ್ಬಿಟ್ಟು ಮುಖ ತೋರಿಸಿಲ್ಲ ಅಂದ್ರೆ ನಿಂಗೆ ಟಾರ್ಚ್ ಆನ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹಿಂಗೆ.
ಆಮೇಲೆ ಕಮೆಂಟಲ್ಲಿ ಹೋಟ್ಲನ್ನೇ ಇಟ್ಕೋಬೋದು ಅವರೇನು ಅಂತ ಅಂದ್ಬಿಡ್ತಾರೆ. ಅರೆ ಡ್ರೀಮ್ ಐತೆ ಸೀತಾ ಹೋಟೆಲ್ ಅಂತ ತೆಗಿಬೇಕು ಅಂತ ಒಂಥರ.
ಕೈ ಮಾತ್ರ ಕಷ್ಟ ಮಾತಾಡ್ತೀನಿ.
ಅರೆ ಡ್ರೀಮ್
ಏನು ಬೇಡ ಬಿಡಿ, ಏನು ಬೇಡ, ಮತ್ತೆ ತಿಂದಿದೀವಿ ಎಲ್ಲ ಮಟನ್ ಚಿಕನ್.
ಏನಪ್ಪ ಯಾವಾಗ
ನಾವು ಊರಿಗೆ ಹೋದಾಗ ತಿಂದೆ, ಆಮೇಲೆ ಮೊನ್ನೆ ಒಂದು ಫಂಕ್ಷನಲ್ಲಿ ತಿಂದೋ, ಇವಾಗ ಇವ್ರು ಕರ್ನಾಟಕ ಹೋಗಿ ತಿಂತೀವಿ.
ಊರ್ಗೋದಾಗ ಹೇಳ್ದ್ನಲ್ಲ ನಾನು.
ಅಲ್ಲ ಇಡ್ಲಿ ಮಾಡ್ತಿದ್ದಲ್ಲ.
ಅಲ್ಲಿ ಕೊಡ್ರಿ ಅಲ್ಲಿ ಕೊಡ್ರಿ.
ಸ್ವಲ್ಪ ಇಳ್ಕೊ ರಕ್ಷಿ, ಅದು ಇಳ್ಕೊ, ಬೇಗ ಇಳ್ಕೊ, ಆಫ್ ಮಾಡ್ಬೇಡ, ಸ್ವಲ್ಪ ಇಳ್ಬೇಕು.
ತಗೋ ತಗೋ, ಎಲ್ಲ ಹತ್ರಕ್ಕೆ ಇಟ್ಕೋಬೇಕು. ಸೀಸ್ಬಿಟ್ಟೆ.
ಸೀಸ್ ಇದು ಮಾಡು, ಒಂದು ಸ್ವಲ್ಪ ಫಸ್ಟ್ ನೀರು ಹಾಕೋ.
ನೀರ್ ಹಾಕಣ?
ಹಾಕು ಹಾಕು, ಏನಾಗಲ್ಲ, ಅದು ಹಾಕಪ್ಪ.
ಹಾಲು ಹಾಕ್ತೀನಲ್ಲ, ಅವಳು ಫುಲ್ಲು ಇದು ಮಾಡ್ಬಿಟ್ಟೋಳೆ, ಒಂದೆರಡು ನಿಮಿಷ ಇರಲಿ ಅಂತ.
ಹ್ಞೂ, ಎಲ್ಲ ಹತ್ರ ಇಟ್ಕೋಬೇಕು.
ಹಿಂಗೆ ಚುರ್ರ ಅಂತ ಆರ್ಬಿಡುತ್ತೆ.
ಅಳುವ ಅಳುವ ಮಾಡ್ಕೊಳ್ಳೋಂಗೆವ ಹತ್ರದಲ್ಲಿ ಇಟ್ಕೊಂಡು.
ನೀನೇನಂದೆ ಉತ್ತರ ಎಲ್ಲ ನಿಟ್ಟೋನಿಕ ತಗೋ.
ಬಾ ಬಾ, ಇವಾಗ ಹಾಕುವಂತೆ ಬಪ್ಪ. ಒಂದು ಲೋಟ ನೀರು ಇಟ್ಕೊಂಡು ಹಾಲು ಹಾಕೋ ಫಸ್ಟು.
ಇನ್ ನೀರು ಕುಡಿಬೇಡ್ರಿ, ಏನೇನೋ ಬಿದ್ದಾವೆ.
ಯಾಕೆ ಏನೇನು ಬೀಳುತ್ತೆ ನೀನೇನ
ನೀರ ಇಲ್ಲ, ಇದೇ ಐತಲ್ಲ ಗಡಿಗೆಲಿ ಇಟ್ಟವ್ರಲ್ಲ,
ನಾನೆಲ್ಲ
ಬೆಳಗ್ಗೆ ತೊಳೆದು ಮಡಗಿಲ್ವ ನಾನು?
ಇದನ್ನೇ ಹಾಕಿ ಇವಾಗ. ಕೆಳಗಡೆ ಎಳಿಕೊಂಡಲ್ಲ ಹಾಲನ್ನೇ ಹಾಕು.
ಎಷ್ಟಕ್ಕನೇ ಹೊಸಿ ಒಪ್ಪಾಗ್ತೀರಿ ಅಲ್ವಾ?
ಒಪ್ಪಲ್ಲ ಎಪ್ಪು, ಇನ್ನೊಂಚೂರು ಹಾಕು. ಹಾಂ, ನಾವು
ನೀರು ಕುಟ್ಬಿಟ್ರೆ ಹೆಂಗೆ?
ಇದ್ರೂ ಇರ್ಬೋದೇನೋ ಗೊತ್ತಿಲ್ಲ.
ಇಲ್ವಲ್ಲ, ನೀರು ಹಾಕಿ ಕೈಕಿಲಿ ಇಷ್ಟೇ ಸಾಕು.
ಕಮ್ಮಿ ಮಾಡ್ಕೊ ರಕ್ಷಿ.
ಅಲ್ಲ, ನೀರು ಇಷ್ಟೇ ಸಾಕು.
ಹ್ಞೂ ಸಾಕು ಅಷ್ಟೇ.
ಕಮ್ಮಿ ಆಯ್ತಾ? ಇದು ಹಂಗೆ ಆಗ್ಬಿಟ್ಟದ.
ಹಾಂ, ಇಲ್ಲ ಇದು ಕೆಡಲ್ಲ. ಅದು ಕುದಿ ಬಂದಾಗ ಸಕ್ಕರೆ ಹಾಕು, ಸಾಕು. ನೀನು ಜಾಸ್ತಿ ಇದಾದರೆ ಚೆನ್ನಾಗಿರಲ್ಲ ಅದು.
ಅಷ್ಟೇ ಹಾಕೋದು. ಅಯ್ಯೋ, ಎಲ್ಲಿ ಗಟ್ಟಿ.
ಹ್ಞೂ, ವಿಡಿಯೋ ಮಾಡ್ತೀನಿ.
ಕುದಿದ ರಕ್ಷಿ.
ಅಯ್ಯೋ, ನನ್ನ ಮಗಳು ಏಳದ್ಲು, ಕೆಲಸ ಮಾಡಿದೆ.
ಸಣ್ಣ ಆಗ್ಬೇಕು, ದಪ್ಪ ಆಗ್ಬೇಕು.
ಹ್ಞೂ,
ಇವ್ರ ಅಕ್ಕ ಹೇಳಿದ್ಲು ಅಮ್ಮ.
ಅವೆಲ್ಲ ಬಿಟ್ಬಿಟ್ಟು ಆ ಗೋಪಿ ಅವು ಏನು ಮಾತ್ರ ತಿನ್ಬೇಡ, ಅಚ್ಚುಕಟ್ಟಾಗೆ ಬಿರುನ ಪಾತ್ರೆ ಮಾಡ್ಕೊ.
ಸಾಕಲ್ವಾ?
ಅವು ಎದೆ ಬೇಕು
ಅಂಗನವಾಡಿಯವರು ಹೇಳ್ತಾ ಇದ್ರು, ಯಾಕವ್ವ ಇಷ್ಟ್ ಸಣ್ಣ ಆಗ್ಬಿಟ್ಟಿದೀಯೇ, ಏನ್ ಹಿಂಗಿದೆಯಲ್ಲ, ಮೂಳೆಲ್ಲ ಬಿಟ್ಕೊಂಡವೆ, ನೀಟಾಗಿ ಊಟ ಮಾಡು ಅಂತ ಇದ್ರು ಅವರೇ ಇವಳಿಗೆ.
ಹಾಂ ಹಾಂ ಹ್ಞೂ, ಅಯ್ಯೋರು ಹಟ್ಟಿಲಿ ಅತ್ತೆ ಮಾವನ ಕಾಟ ಜಾಸ್ತಿನೇ.
ಅವ ಅವತ್ತಿ ಕೇಸರಿ ಕೊಡು, ಕೇಸರಿ ಅಲ್ಲ ಐತಿ ಇಲ್ಲಿ.
ಹಾಂ,
ಮರ್ತ್ಬಿಡೆ.
ಕೇಸರಿ ಕುಡಿಬೇಕಾ?
ಹ್ಮ್ ಆ ಕೇಸರಿ ಅಲ್ಲ, ಪುಡ್ರಕ್ರ ಹಿಂಗ್ ಬರ್ತಾವೆಲ್ಲ ಎಲೆ ಎಳೆ ಹಿಂಗೆ.
ಅಲ್ಲಿ ತಕೋ. ಹ್ಞೂ
ಏ ಅವಳು ಇದು ಹೇಳ್ತಾವಳೆ ಅಮ್ಮ, ಕೇಸರಿ ಹಾಲ್ಗಾಕಿ ಕುಡಿತಾರಲ್ಲ ಅದನ್ನ ಕೇಳ್ತಾವಳೆ.
ಹ್ಞೂ, ಅದು ತಂದಿಲ್ಲ ನಾನು, ಯಾವಾಗ ತಂದಿಲ್ಲ ಕಣಪ್ಪ.
ಅದನ್ನ ಅದೊಂದೆಳೆ ಎರಡೆಳೆ ಹಾಕಿದ್ರೆ ಸಾಕು.
ಗಡಿಗೆಯಲ್ಲಿ ಗ್ಯಾಸ್ಟ್ರಿಕ್ ಎಲ್ಲ ಹೋಗ್ಬಿಡುತ್ತೆ ಕುಡಿದ್ಬಿಟ್ರೆ. ಅದ್ರಲ್ಲಿ ಸಾಂಬಾರು. ರಕ್ಸಿ ಇಲ್ಲಿ ಹಲಸಿನಕಾಯಿನ ಬೀಜ ಸುತ್ತವಳೆ ಕೆಂಡದಲ್ಲಿ. ಅವನು ಟೇಸ್ಟ್ ಆಗೈತಲ್ವ?
ಹ್ಞೂ.
ಈ ಥರ ಬದನೆಕಾಯಿ ಒಳಗಡೆ ಹಾಕಿ ಸುಟ್ಟಿ ಬಜ್ಜಿ ಮಾಡ್ತಾರಲ್ಲ, ಸಕ್ಕತ್ತಾಗಿರುತ್ತೆ.
ಹಾಂ, ಅದಕ್ಕೆ ಕೇಳೋದು ನಿನ್ನ ಗುಣ್ಬದ್ನೆಯ ಅಂತ ಅಪ್ಪನ.
ಓ, ಅದನ್ನ ಗುಂಡ್ ಬದನೆಗಿಂತ ರಕ್ಷಿ.
ಹಾಂ, ಮಾಮೂಲಿ ಬದ್ನೇಲಿ ಎಲ್ಲ ಒಂದೇ ಥರ ಸಿಗಲ್ಲ, ಯಾಕೆ ಗೊತ್ತಾ?
ಆ ಆ ಹ್ಞೂ ನೋಡಿ ಹಿಂಗೆ ಬೆಂದೋದೆ.
ಒಳಗಡೆ ಹುಳ ಹತ್ಕೊಬಿಟ್ಟಿರ್ತವೆ.
ಇಲ್ಲೇ ನಾಟಿ ಬದನೆ ಇತ್ತಲ್ಲಪ್ಪ, ಆಂಟಿ ಅವ್ರು ತಗೊಂಡಲ್ಲ.
ಅಯ್ಯೋ, ಕಳ್ಳಿ ಹುಳು ಕಣಕ. ವಾ ಮಾತಾಡು.
ಟೇಸ್ಟ್ ನೀನೇ ಹೇಳು.
ಹ್ಞೂ,
ಉಪ್ಸಾರು, ಹಳ್ಳಿ ಉಪ್ಸಾರು.
ಈ ಸತಿ ನಿಮ್ಮದೇ ಫಸ್ಟು
ಏನು
ಟೇಸ್ಟು.
ಮೊಳಕೆ ಕಾಳು, ಮೊಳಕೆ ಸಾರಲ್ವಾ?
ಹ್ಞೂ, ಯಾವಾಗಲೂ ಟೇಸ್ಟಾಗಿರುತ್ತೆ.
ಹ್ಞೂ.
ಅದು ಯಾವುದೋ ಹುಡ್ಗ ಕಣವಲ್ಲಿ.
ಏ ಯಾವ ಹುಡುಗ?
ಹೇಗಿದೆ? ಅಲ್ಲೇ ಶಿಶ್ವಾರದಲ್ಲಿ.
ಕಾಳು ಚೆನ್ನಾಗದ. ಊಟ ಮಾಡೋಕ್ಕೆ ಒನ್ ಅವರ್ ತಗತ.
ಅವೇ ಹೊಸಿ ತಗೊಂಡೋಗು ಹೆಚ್ಚ ಕಟ್ಟಿ. ರಾತ್ರಿ ಏನು ಸಾರು ಅಂದೆ ಮನು, ಹುರುಳಿ ಉಪ್ಸಾರು ಅಂದೆ.
ಚೆನ್ನಾಗೈತಾ? ಸೂಪರ್ ಉಪ್ಸಾರು.
ಅಯ್ಯೋ, ನಾನು ಮಾಡೋದಂತ ಅನ್ಕೋತೀಯೋ ಅಂತ ಕೊಡಿ ಕಡಿ ಕಡಿ.
ನಾಳೆಗೇನವ್ರಿಗೆ ಮಟನ್ ಅಂತಲ್ಲ ಅವ್ರ ಊರಲ್ಲಿ.
ಯಾರು ಮನೋರು?
ನಾವು ಊಟ ಆದಮೇಲೆ ಪಾಯಸ ಬೋಂಡ ಮಡಿಕೊ ಕೂತಿದ್ದೀವಿ. ನಾವೇ ಇರಬೇಕು. ಎಷ್ಟನೇ ಅದ್ಭುತ ಇಬ್ಬರಿಂದ ಸೇರಿ ಒಂಬತ್ತು, ಒಂಬತ್ತನೇ ಅದ್ಭುತ ನಾವೇ.
ಎಂಟನೇ ಅದ್ಭುತ.
ಆದರೆ ಟೇಸ್ಟ್ ನಾನು ಆವಾಗಲೇ ನೋಡಿದೆ, ಚೆನ್ನಾಗಿತ್ತು. ಚೆನ್ನಾಗಿ ಮಾಡೋಳೆ ರಕ್ಷಿ. ಇವಾಗ ಒಂದ್ಸಲ ಹೇಳ್ತೀನಿ ಇರಿ.
ಏನು ಅಂದರೆ ಯಾವ್ದ್ರ ಜೊತೆ? ಪಾಯಸದ ಜೊತೆ ಬಜ್ಜಿ, ವಡ, ಉದ್ದಿನ ವಡ.
ಕುಮಾರಂದ ಅಲ್ಲಿ ಯಾವ ವರ್ಷ ಇದ್ದದು ಅವ್ರಿಗೆ.
ಹೇಗಿದೆ? ಸೂಪರಾ?
ಹಾಕೋದು ಒಂದು ತಿಂದು ನೋಡು. ಅದನ್ನ ತಳ್ಳೋದ್ರು ಇನ್ನೂ ಸಖತ್ತಾಗಿರುತ್ತೆ.
ಏನು?
ಇದು ಇದು ಪಾಯಸ.
ಇನ್ನೊಂಚೂರು ತೆಳೆ ಮಾಡ್ಕೊಡ್ರಿ, ಇನ್ನೊಂದು ಸ್ಟ್ಯಾನ್ ಹಾಕ್ಬಿಟ್ಟು.
ಯಾವುದು ಹಂಗ ಹತ್ಲಿಲ್ಲವ.
ಹೇಳಲ್ಲ ಅವಳು. ಸಖತ್ತಾಗಿ ಬಂದೈತೆ.
ಸೂಪರ್.
ತಿಂದು ಖಾಲಿ ಆದ್ಮೇಲೆ ಸಿಗ್ತೀವಿ. ಬಾಯ್. ನಾನು ರಕ್ಷಿ ಎಷ್ಟು ಏಪ್ರಿಲು ಏಪ್ರಿಲ್ ಮಾರ್ಚಲ್ಲಿ ಇವಳು ನಾನು ಜೊತೆಲಿ ಮಲಗಿದ್ದು.
ಹಾಂ ಹಾಂ
ಅದಾದಮೇಲೆ ಇವತ್ತೇ ಅಯ್ಯೋ ಆ್ಯಕ್ಚುಲಿ ಬಂದು ಬಂದಿದ್ದಕ್ಕೂ ಒನ್ ಡೇ ಫುಲ್ಲು rounds ಆಯಿತು.
ಹ್ಞೂ
ಅಂದರೆ ಮೊದಲೇ ಪ್ಲ್ಯಾನಿಂಗ್ ಇರಲಿಲ್ಲ ನಾವು ಟೆಂಪಲೆಲ್ಲ ಹೋಗ್ತೀವಿ ಅಂತ. ಬಟ್ ಪ್ಲ್ಯಾನಿಂಗ್ ಮಾಡ್ಕೊ ಬಂದಿದ್ದರೆ ಏನಾದರೂ ಒಂದು ಮಾಡ್ಬೋದಿತ್ತು.
ಹ್ಞೂ
ಬಟ್ ಆದ್ರೂ ಒಂದು ಟೆಂಪಲ್ಗೆ ಹೋಗಿ ಒನ್ ಡೇ ಸುತ್ತಾಡ್ಕೊಬಂದು ಮನೇಲಿ ಬಂದು ಸ್ನ್ಯಾಕ್ಸ್ ಎಲ್ಲ ಮಾಡಿ ತಿಂದು ಊಟ ಮಾಡಿ ಇವಾಗ ಮಲ್ಕೋತಾ ಇರೋದು.
ಹ್ಞೂ
ಬಟ್ ನೆಕ್ಸ್ಟ್ ಟೈಮ್ ರಕ್ಷಿ ನಿಮಿಷ ಮೇಲೆ ಸ್ಕೆಚ್ ಹಾಕೋಬಿಡೋಣ ಅಲ್ವಾ?
ಹಾಂ,
ನೆಕ್ಸ್ಟ್ ಟೈಮ್ ನಿಮಿಷ ಹೋಗೋಣ ಅಂತ ಇವಾಗಲೇ ಸ್ಕೆಚ್ ಹಾಕೊಬಿಟ್ಟಿದ್ದೀವಿ. ಅವಾಗ ಸ್ವಲ್ಪ ಚೆನ್ನಾಗಿರುತ್ತೆ, ಬಟ್ ಇದೆಲ್ಲ ಅನ್ಎಕ್ಸ್ಪೆಕ್ಟೆಡ್ ಆಗಿ ತಿರುಗಾಡ್ಕೊಂಡು ಟೂ ಮಂತ್ಸ್ ಆದಮೇಲೆ ಇವಳು ನಾನು ಈ ಬೆಡ್ ಮೇಲೆ ಮಲಗ್ತಿರೋದು. ನಾನು ಬಂದಿದ್ದೀನಿ, ನಾನು ಮಲಗಿದ್ದೀನಿ.
ಅಂದರೆ ನಾನು ಮಲಗಿಲ್ಲ, ಇಬ್ಬರೂ ಒಟ್ಟಿಗೆ ಮಲಗಿಲ್ಲ.
ಹಾಂ, ಒಟ್ಟಿಗೆ ಅಂತೂ ದೂರ ದೂರ, ಆದರೆ ನಮ್ಮ ಮನೇಲಿದ್ವಿ, ಜೊತೆಲಿದ್ವಿ ನಮ್ಮ ಮನೇಲಿ.
ಹ್ಞೂ
ಅದು ಬಿಟ್ಟರೆ ಮಾರ್ಚ್ ಮಂತಲ್ಲಿ ಜಾಸ್ತಿ ನಾವಿಬ್ಬರಲ್ಲಿ ಮಲಗಿರೋದು, ಫೆಬ್ರವರಿ ಮಾರ್ಚ್ ಮಾರ್ಚಲ್ಲಿ ಜಾಸ್ತಿ.
ಹಾಂ,
ಅದು ಬಿಟ್ಟರೆ ನಮ್ಮ ನಮ್ಮ ಮನೇಲಿ ಬಂದಿದ್ದಾಗ ಜೊತೆಲೇ ಇದ್ವಿ. ಸದ್ಯಕ್ಕೆ ಟೆನ್ ಡೇಸ್ಗೆ ಮತ್ತೆ ಇಬ್ಬರು ಜೊತೆಲಿ ಮಲಿಕಳು ಅವಕಾಶ ಸಿಕ್ತು, ಮತ್ತೆ ಮತ್ತೆ ಸಿಗ್ತಾ ಇರಲಿ.
ಇವಾಗ ಮಲಿಕೋತೀವಿ, ಅವಕಾಶ ಸಿಕ್ಕಿದೆ.
ಡೇ ಮಾತ್ರ ಸಖತ್ತಾಗಿತ್ತು, ಎಂಜಾಯ್ ಮಾಡಿದ್ವಿ, rounds ಹಾಕಿದ್ವಿ.
ಹ್ಞೂ
ಮನೆಗೆ ಬಂದು ಸ್ನ್ಯಾಕ್ಸ್ ಎಲ್ಲ ಮಾಡ್ಕೊಂಡು ತಿನ್ಕೊಂಡು ಅವಳೆ ತಲೆಗೆ ಫುಲ್ಲು ಎಣ್ಣೆ ಹಚ್ಚಿಸ್ಕೊಂಡು ನಿದ್ದೆ ನಿದ್ದೆ ಅಂತೂ ಪರ್ಫೆಕ್ಟಾಗಿ ಬರುತ್ತೆ ಇವಾಗ.
ಈಗ
ನಿದ್ದೆ ಮಾಡಿದ್ರೆ ಮುಗೀತು ಅಷ್ಟೇ ಇವಾಗ. ನಾಳೆ ಮಾರ್ನಿಂಗ್ ಬೇರೆ ಅವಳು ಮೇಲ್ಕೋಟೆಗೆ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದಾಳೆ ಅವಳ ಫ್ರೆಂಡ್ಸ್ ಜೊತೆ, ಪಾಪ ಬೇಗ ಹೊರ್ಟೋಗ್ತಾಳೆ. ಆಮೇಲೆ ನಾನು ಹೋಗಬೇಕು ಅಷ್ಟರಲ್ಲಿ.
ಹ್ಞೂ
ನಮ್ಮ ಅಕ್ಕ ಬರ್ತಾರೆ, ಅವ್ರನ್ನ ಪಿಕ್ ಮಾಡಿಕೊಂಡು ಬೆಂಗಳೂರು ಬೆಂಗಳೂರಲ್ಲಿ ಸಿಗೋಣ.
ಬೆಂಗಳೂರು
ಮತ್ತೆ ಅವಳೇ ಬೆಂಗಳೂರಿಗೆ ಬರ್ತಾಳೆ ಅನ್ನೋ ಅಷ್ಟರಲ್ಲಿ.
ಬರ್ತೀನಿ. ಬಾಯ್.
ಬಾಯ್.
ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾವು ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ ಆಲ್ಮೋಸ್ಟು. ನೋಡಿದ್ರೆ ನಾಳೆ ನಮ್ಮ ಅಕ್ಕ ಏನಾದ್ರು ಸಿಕ್ಕರೆ ಅವಳ ಜೊತೆಯಾಗಿ ಅಲ್ಲಿಗೆ ಹೋಗಿ ಎಂಡ್ ಮಾಡ್ತೀವಿ.
ಅವ್ರು ಬೇಕಾದ್ರೆ
ಚೆರಿಗಿನ್ನ ಕಾಲ್ ಮಾಡಲಿಲ್ಲ, ಬರಬೇಕಾದ್ರೆ ಹೇಳ್ತಾ ಇದ್ದ, ಚಿಕ್ಕಿ ನೀನು ನನ್ನ ಯಾಕೆ ಬಿಟ್ಟು ಹೋದೆ ಚಿಕ್ಕಿ, ಅವರಮ್ಮ ನಾನು ಒಟ್ಟಿಗೆ ಟ್ರೈನ್ ಹತ್ತಲ್ವಲ್ಲ, ಅವ್ರ ಅಮ್ಮನ ಮಾತ್ರ ಅಮ್ಮ ಹೋಗಮ್ಮ ನೀನು, ನೀನು ಹೋಗಿ ಬಾರಮ್ಮ, ನಾನು ಪಪ್ಪ ಜೊತೆ ಇರ್ತೀನಿ ಅಂತೆಲ್ಲ ಅಂದ.
ವಾ ಹ್ಞೂ ಹಾಂ ಹ್ಞೂ
ನಾನು ಹತ್ತದ ಮೇಲೆ ನಾನು ಹೋಗ್ತೀನಿ ಅಂತ ಹೇಳ್ತಿದ್ದ.
ಹಾಂ
ಚೆರಿಗೂ ಫೋನ್ ಮಾಡಿಲ್ಲ.
ಹ್ಞೂ
ಇವಾಗ ಚೆರಿಗೊಂದು ಕಾಲ್ ಮಾಡ್ತೀನಿ, ಏನು ಮಾಡ್ತಿದ್ದಾನೆ ಅಂತ ಕೇಳ್ಕೊತೀನಿ ಅವನನ್ನು. ಮೇ ಬಿ ಮಲಗ್ಬಿಟ್ಟಿರ್ತಾನೆ ಇವತ್ತು, ಅವ್ರ ಅಮ್ಮ ಇಲ್ಲ ಅಲ್ವಾ, ಫುಲ್ ಎಂಜಾಯ್ಮೆಂಟ್ ಅವ್ರ ಪಪ್ಪನ ಜೊತೆ, ಒಂಥರ ಜೈಲಿಂದ ರಿಲೀಸ್ ಮಾಡೋ ಥರ ಅವನನ್ನು. ರಕ್ಷಿ ಅವಳೆ ಅಂದರೆ ಇನ್ನೂ ವಿಡಿಯೋ ಕಾಲಲ್ಲೆಲ್ಲ ಚೆನ್ನಾಗಿ ಮಾತಾಡ್ತಾನೆ.
ಹ್ಞೂ
ಅವನಿಗೊಂದು ಕಾಲ್ ಮಾಡ್ತೀನಿ ಇವಾಗ ಏನು ಮಾಡ್ತಾ ಇದ್ದಾಳೆ ಅಂತ. ನಮ್ಮ ಅಕ್ಕ ಬಂದು ರಿಟರ್ನ್ ಹೋಗಿಲ್ಲ, ಅವಳಿಗೇನೋ ಚೆಕಪ್ ಇತ್ತು ಅಂತೇಳಿ ನಮ್ಮ ಮಮ್ಮಿ ಮನೆಗೆ ಹೋಗೋಳೆ.
ಹ್ಞೂ
ನೋಡೋಣ, ಅವನಿಗೆ ಕಾಲ್ ಮಾಡಿ ಏನಂತಾನೆ, ಇಲ್ಲ ನಾಳೆ ಲಾಗ್ನ ಅದನ್ನ ಅಟ್ಯಾಚ್ ಮಾಡಾಕ್ತೀನಿ ರೀ.
ಏನಂತಾನೆ, ಏನು ಮಾಡ್ತಿದ್ಯಾ ಅಂತ.